ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ಸೈಬರ್ ವಂಚನೆಯ ಪ್ರಕರಣಗಳು ಪ್ರಪಂಚದಾದ್ಯಂತ ದಿನ ದಿನ ಹೆಚ್ಚಾಗ್ತಾ ಇದೆ. ಹಾಗೇನೆ ಒಂದು ಪ್ರಕರಣ ಬೆಂಗಳೂರಲ್ಲೂ ಕೂಡ ನಡೆದಿದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಈ ಥರದ ಒಂದು ಸಂದರ್ಭ ಬರಬಹುದು. ಬ್ಯಾಕ್ ಒಂದ್ಸಲಿ ಏನಾಗುತ್ತೆ, ಒಂದು ಕಂಪ್ನಿ ಇರುತ್ತೆ. ಅಲ್ಲಿ ಒಂದು ಕಂಪ್ನಿ ಅಂದಮೇಲೆ ಅಲ್ಲಿ ಬೇರೆ ಬೇರೆ ವಿಧವಾದಂತಹ ಬ್ರಾಂಚಸ್ಗಳಿರುತ್ತೆ. ಅದರಲ್ಲಿ ಅಕೌಂಟ್ ಅಕೌಂಟ್ ಬ್ರಾಂಚ್ ಕೂಡ ಒಂದಿರುತ್ತೆ. ಸೊ ಆ ಅಕೌಂಟ್ ಬ್ರಾಂಚಲ್ಲಿರುವಂತಹ ಒಬ್ಬ ಮೇನ್ ವರ್ಕರ್ ಏನಿರ್ತಾನಲ್ಲ, ಅಂದರೆ ಕಂಪ್ನಿಯ ಅಕೌಂಟ್ ಹ್ಯಾಂಡಲ್ ಮಾಡ್ತಿರುವಂತಹ ಒಬ್ಬ ವ್ಯಕ್ತಿ ಮಹಿಳೆ ಆಗಿರ್ತಾಳೆ. ಅವಳಿಗೆ ಒಂದು ಸಂದೇಶ ಬರುತ್ತೆ. ಆ ಒಂದು ಕಂಪನಿಯ ಎಮ್ ಡಿಯ ನಂಬರಲ್ಲಿ ಮತ್ತು ಅವ್ರದ್ದೇ ಆದಂತಹ ಅವ್ರದ್ದೇ ಪ್ರೊಫೈಲ್ ಫೋಟೋ ಇರುವಂಥದ್ದು ಮತ್ತು ಕಂಪನಿಯ ಲೋಗೋ ಅವರ ಬ್ಯಾಕ್ಡ್ರಾಪಲ್ಲಿ ಇರುವಂತಹ ಒಂದು ಫೋಟೋ ಇರುವಂತಹ ಒಂದು ನಂಬರ್, ವಾಟ್ಸಪ್ ನಂಬರಿಂದ ಒಂದು ಸಂದೇಶ ಇವಳ ವಾಟ್ಸಪ್ಗೆ ಬರುತ್ತೆ. ಏನಂದರೆ, ಈಗ ಒಂದು ಡೀಲ್ ಮುಗೀತಾ ಇದೆ, ಇಲ್ಲಿಗೆ ಒಂದು ಐವತ್ತಾರು ಲಕ್ಷ ರೂಪಾಯಿ ನಮಗೆ ಬೇಕಾಗಿದೆ, ಸೊ ಇಮಿಡಿಯೇಟಾಗಿ ನಾನು ಕೊಡೋ ಅಕೌಂಟ್ ನಂಬರ್ಗೆ ಐವತ್ತಾರು ಲಕ್ಷನ ಟ್ರಾನ್ಸ್ಫರ್ ಮಾಡು ಅಂತ ಒಂದು ಸಂದೇಶ ಅದು. ಸೊ ಈ ಥರದ ಸಂದೇಶವನ್ನು ನೋಡಿದಂಥ ಅವಳು ಪ್ರೊಫೈಲ್ ಫೋಟೋನ ನೋಡ್ತಾಳೆ. ಅಲ್ಲಿ ಅವ್ರ ಎಮ್ ಡಿ ಫೋಟೋ ಇರುತ್ತೆ, ಬ್ಯಾಕ್ ಡ್ರಾಪಲ್ಲಿ ಅವ್ರ ಕಂಪನಿಯ ಲೋಗೋ ಇರುತ್ತೆ. ಸೊ ಹಾಗಾಗಿ ಮಾಡಿದ್ದಾರೆ ಎಮ್ ಡಿ ಮಾಡೋಣ, ಅವ್ರು ಹೇಳಿದ ಮೇಲೆ ಇಲ್ಲ ಅನ್ನೋಕ್ಕಾಗುತ್ತಾ ಅಂತ ಅವ್ರು ಕೊಟ್ಟಿದ್ದಂತಹ ಅಕೌಂಟ್ ನಂಬರ್ಗೆ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ. ಸೊ ಒಂದು ಸ್ವಲ್ಪ ಹೊತ್ತಾದಮೇಲೆ ಕಂಪ್ನಿಗೆ ಗೊತ್ತಾಗುತ್ತೆ ಒಂದು ಅಮೌಂಟು, ಒಂದು ಹ್ಯೂಜ್ ಅಮೌಂಟ್ ಯಾವುದೋ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ. ಆವಾಗ ಅಕೌಂಟ್ ಡಿಪಾರ್ಟ್ಮೆಂಟಿಗೆ ಫೋನ್ ಬರುತ್ತೆ. ಆವಾಗ ಇವಳು ಹೇಳ್ತಾಳೆ, ಇಲ್ಲ ಎಮ್ ಡಿ ಸರಿಂದ ನನಗೊಂದು ಕಾಲ್ ಬಂತು, ಹಾಗಾಗಿ ನಾನು ಮಾಡಿದೆ ಅಂತ. ನೋಡಿದ್ರೆ ಅಲ್ಲಿ ಮೆಸೇಜು ಅವ್ರದ್ದು ಅಲ್ವೇ ಅಲ್ಲ, ಎಮ್ ಡಿದು ಅಲ್ವೇ ಅಲ್ಲ, ಯಾವುದೋ ಒಂದು ವಾಟ್ಸಪ್ ಬೇರೆ ಯಾವುದೋ ಒಂದು ನಂಬರಿಂದ ಬಂದಂಥದ್ದು. ಅದು ನೆಕ್ಸ್ಟ್ ಬ್ಲಾಕ್ ಮಾಡಿದ್ದಾರೆ, ಇವಳ ನಂಬರ್ ಬ್ಲಾಕ್ ಆಗಿದೆ ಅದರಲ್ಲಿ. ಸೊ ನೆಕ್ಸ್ಟು ಯಾವುದೋ ಮೆಸೇಜ್ಗಳು ಆ ಕಡೆ ಆ ಕಡೆಗೆ ರಿಸೀವ್ ಆಗ್ತಾ ಇಲ್ಲ. ಸೊ ಆ ಥರದ್ದೊಂದು ಸಂದರ್ಭ ಬರುತ್ತೆ. ಇವಳ ಮೇಲೆ ಕಂಪನಿ ಎಗರಿ ಬೀಳುತ್ತೆ, ಸಹಜ ಅದು. ಆಗ ಇವಳೊಂದು ಎಫ್ ಐ ಆರನ್ನು ಮಾಡ್ತಾಳೆ, ಹೋಗಿ ಈ ಥರದ್ದೊಂದು fraud ಆಗಿದೆ ಅಂತ. ಆ ಒಂದು ಎಫ್ ಐ ಆರ್ನ ಆಧರಿಸಿ ತನಿಖೆ ಕೈಗೆತ್ಕೊಂಡಂತಹ ಪೊಲೀಸರು ಆ ಅಕೌಂಟ್ ಯಾವ ಅಕೌಂಟ್ ಇವಳು ಟ್ರಾನ್ಸ್ಫರ್ ಮಾಡಿದ್ರು ಆ ಅಕೌಂಟ್ನ ಟ್ರ್ಯಾಕಿಂಗಿಗೆ ಅಂತ ಹೋದಾಗ ವಿತಿನ್ ಇವಳೇನು ಅಮೌಂಟನ್ನು ಐವತ್ತಾರು ಲಕ್ಷ ಟ್ರಾನ್ಸ್ಫರ್ ಮಾಡ್ತಾಳಲ್ಲ, ಅದಾದಮೇಲೆ ಆ ಅಕೌಂಟಿಗೆ ಏನು ಡೆಪಾಸಿಟ್ ಆಗುತ್ತಲ್ಲ, ಡೆಪಾಸಿಟ್ ಆಗಿ ಕ್ಷಣ ಮಾತ್ರದಲ್ಲೇ ಹಲವಾರು ಅಕೌಂಟ್ಗಳಿಗೆ ಐವತ್ತಾರು ಲಕ್ಷ ಅನ್ನೋದು ಸ್ಪ್ರೆಡ್ ಆಗೋಗ್ಬಿಟ್ಟಿರುತ್ತೆ. ಸೊ ಈಗ ಪೊಲೀಸ್ನವ್ರಿಗೆ ನೆಕ್ಸ್ಟ್ ಏನಾಯಿತು, ಆ ಎಲ್ಲ ಅಕೌಂಟ್ಗಳನ್ನು ಪತ್ತೆ ಹಚ್ಚುವಂತಹ ಒಂದು ಕೆಲಸ ಬಿತ್ತು. ಹಾಗೆ ಪತ್ತೆ ಹಚ್ಚುತ್ತಾ ಹೋದಾಗ ಹಲವಾರು ಜನ ಅಲ್ಲಿ ತಗಲಾಕೊಳ್ತಾರೆ. ಅಲ್ಲೇನಾಗುತ್ತಪ್ಪ ಅಂದರೆ, ಒಬ್ಬ ಆಂಧ್ರದಲ್ಲಿ ಒಬ್ಬ ವ್ಯಕ್ತಿ ತಗಲಾಕೊಳ್ತಾನೆ. ಅವನನ್ನು ಹಿಡಿದು ವಿಚಾರಣೆ ಮಾಡುವಂಥ ಪೊಲೀಸ್ನವ್ರಿಗೆ ಏನು ಗೊತ್ತಾಗುತ್ತೆ ಅಂದರೆ, ಯಾರೋ ಒಬ್ಳು ಮಹಿಳೆ ಅವಾಗವಾಗ ಕಾಲ್ ಮಾಡ್ತಾ ಇರ್ತಾಳೆ, ನನಗೆ ಇಷ್ಟೊಂದು ಅಮೌಂಟ್ ಬರುತ್ತೆ ನಿನ್ನ ಅಕೌಂಟಿಗೆ, ಅದನ್ನು ನಾನು ಹೇಳಿದ್ದ ಅಕೌಂಟಿಗೆ ನೀನು ಟ್ರಾನ್ಸ್ಫರ್ ಮಾಡಿಬಿಟ್ರೆ ಸಾಕು, ನಿನಗೊಂದಿಷ್ಟು ಕಮಿಷನ್ ಅಂತ ಕೊಡ್ತೀನಿ ನಾನು, ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಪರ್ ಟ್ರಾನ್ಸಾಕ್ಷನ್ ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿರ್ತಾಳೆ. ಸೊ ಇವನು ಹೆಂಗೋ ಒಂದು ಕಾಸಾಗುತ್ತೆ ಅನ್ನೋ ಲೆಕ್ಕದಲ್ಲಿ ಅವಳು ಹೇಳ್ದಂಗೆ ಇವನು ಕೇಳ್ತಿರ್ತಾನೆ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದಿಲ್ಲ ಅಂತ ಪೊಲೀಸ್ನವ್ರ ಮುಂದೆ ಅವನು ಹೇಳಿರೋದು. ಹಾಗೆ ಹಲವಾರು ಮಂದಿಯ ಅಕೌಂಟ್ಗಳಿಗೆ ಹೋಗ್ತಾ ಇರುವಂತಹ ದುಡ್ಡು ಇದೇ ರೀತಿಯಲ್ಲಿ ಅನಾಮಿಕ ವ್ಯಕ್ತಿಯ ಒಂದು ಕರೆಯ ಮೇರೆಗೆ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ಭೇದಿಸ್ತಾ ಹೋದಂತಹ ಪೊಲೀಸರು ಒಬ್ಬ ಮಹಿಳೆಯನ್ನ ಪತ್ತೆ ಹಚ್ತಾರೆ.
ಅವಳು ಯಾರು ಅಂದರೆ ಅವಳು ಕ್ರಿಪ್ಟೋ ಕರೆನ್ಸಿ ಅಂದರೆ ಆನ್ಲೈನ್ ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ ಏನಿದೆಯಲ್ಲ ಅಲ್ಲಿ ರೆಗ್ಯುಲರ್ ಬೇಸಿಸಲ್ಲಿ ಟ್ರೇಡಿಂಗ್ನ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಅವಳು. ಆ ಟ್ರೇಡಿಂಗ್ ಆ್ಯಪ್ನಲ್ಲಿ ಮತ್ತೊಬ್ಬ ಪರಿಚಯ ಆಗಿರ್ತಾನೆ. ಅವನೇನು ಹೇಳಿರ್ತಾನೆ ಅಂದರೆ ಒಂದು ದುಡ್ಡನ್ನು ರೊಟೇಷನ್ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಟ್ಟಿರ್ತಾನಂತೆ. ಸೊ ಆ ರೊಟೇಷನ್ ಮಾಡೋದ್ರಲ್ಲಿ ಹೈಯೆಸ್ಟ್ ಲಾಭ ಮಾಡೋದಕ್ಕೋಸ್ಕರ ಇವಳ್ದು ಅಲ್ಲದೆ ಇದ್ರೂ ದುಡ್ಡನ್ನು ಬೇರೆಯವರಿಂದ ಹಾಕಿಸ್ಕೊಂಡು ಅದನ್ನು ಕ್ರಿಪ್ಟೋ ಕರೆನ್ಸಿಗೆ ಟ್ರೇಡಿಂಗ್ ಮಾಡಿ ಆ ಕ್ರಿಪ್ಟೋ ಕರೆನ್ಸಿ ಇವಳು ಗೆದ್ದ ಮೇಲೆ ಅದನ್ನು ಮತ್ತೆ ವಾಪಸ್ ನಾನು ಬೇರೆ ಬೇರೆ ಅಕೌಂಟ್ಗಳಿಗೆ ಕೊಡ್ತಾ ಇದ್ದೆ ಅನ್ನೋ ಒಂದು ಮಾಹಿತಿಯನ್ನು ಇವಳು ಕೊಡ್ತಾಳೆ. ಸೊ ಇದು ಒಂದು ಆರು ಏಳು ತಿಂಗಳಿಂದ ಈ ಒಂದು ರ್ಯಾಕೆಟ್ ನಡೀತಾ ಇತ್ತಂತೆ. ಹಲವಾರು ಅಕೌಂಟ್ಗಳಿಂದ ಲಕ್ಷಾಂತರ ರೂಪಾಯಿನ ಇವ್ರು ಕಿತ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಇವು ಪ್ರಕರಣಗಳು ದಾಖಲಾಗಿದ್ರು ಕೂಡ ಅಷ್ಟು ನಿಖರವಾದಂತಹ ಮಾಹಿತಿಗಳೆಲ್ಲೂ ಕಂಡು ಬಂದಿಲ್ಲ. ಅಷ್ಟು ವ್ಯವಸ್ಥಿತವಾಗಿ ಇವರು ಈ ಒಂದು ಮನಿ ಟ್ರಾನ್ಸ್ಫರನ್ನು ಮಾಡ್ತಾ ಇದ್ರು. ಇದು ಹೇಗಪ್ಪ ನಡೀತಿತ್ತು, ಇವಳಿಗೆಲ್ಲ ಅಷ್ಟೊಂದು ತಲೆ ಹೇಗಿತ್ತು ಈ ಒಂದು ಫ್ರಾಡ್ಸ್ಟರ್ಗೆ ಅಂತ ನೋಡ್ತಾ ಹೋದರೆ, ಅವಳು ತನ್ನ ಕೊಲೀಗ್ಸ್ ಆಗಿದ್ದಂತಹ ಅಥವಾ ತನ್ನ ಒಂದು ತಾನು ಓದ್ತಾ ಇರುವಂತಹ ಸಂದರ್ಭದಲ್ಲಿ ಕಾಲೇಜ್ ಮೇಟ್ಸ್ ಆಗಿರ್ತಾರಲ್ಲ ಅಂಥವ್ರೆಲ್ಲ ಸಂಪರ್ಕದಲ್ಲಿರ್ತಾರೆ. ಅದರಲ್ಲಿ ಒಂದಷ್ಟು ಜನ, ಒಂದು ನಾಲ್ಕೈದು ಜನ ಚಾರ್ಟೆಡ್ ಅಕೌಂಟೆಂಟ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರಂತೆ. ಸೊ ಅವರ ಒಂದು ಸಹಾಯದ ಮೇರೆಗೆ ನಾನಿಷ್ಟು ನಿಮಗೆ ಅಮೌಂಟ್ ಅಂತ ಕೊಡ್ತೀನಿ, ನನಗೆ ಒಂದು ಅಮೌಂಟ್ ರೊಟೇಷನ್ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ತಾ ಇರಿ, ನೀವು ಸಜೆಸ್ಟ್ ಮಾಡ್ತಾ ಇರಿ ನನಗೆ ಅಂತ ಅವ್ರಿಗೊಂದಿಷ್ಟು ಅಮೌಂಟನ್ನು ಅಂದರೆ ಡೈಲಿ ಬೇಸಿಸಲ್ಲಿ ಒಂದರಿಂದ ಒಂದೂವರೆ ಸಾವಿರ ಅವ್ರ ಅಕೌಂಟಿಗೆ ಹಾಕೋದು, ಅವಳು ಅವರಿಂದ ಸಜೆಷನ್ಗಳನ್ನು ತಗೊಳ್ಳೋದು, ಇವಳು ಇಲ್ಲಿ ಟ್ರೇಡಿಂಗ್ನ ಮಾಡೋದು. ಯಾವ ಥರ ಒಂದು ಅಕೌಂಟ್ ಒಂದು ಫೇಕ್ ಹೆಸರಲ್ಲಿ ಯಾವ್ದಾರು ಒಂದು ದುಡ್ಡನ್ನು ಲೂಟ್ ಮಾಡೋದು ಹೇಗೆ, ಆ ಒಂದು ಲೂಟ್ ಮಾಡಿರೋ ದುಡ್ಡನ್ನು ಇನ್ವೆಸ್ಟ್ ಮಾಡೋದು ಹೇಗೆ, ಮತ್ತು ಅದನ್ನು ನಾವು ಆ ಪ್ರಕರಣದಲ್ಲಿ ತಗಲಾಕೊಳ್ದಂಗೆ ನಾವು ಪಾರಾಗೋದು ಹೇಗೆ, ಈ ಥರದ ಹಲವಾರು ಮಾಹಿತಿಗಳನ್ನು ಚಾರ್ಟೆಡ್ ಅಕೌಂಟೆಂಟ್ಗಳಿಂದ ಅಂದರೆ ಇವರ ಫ್ರೆಂಡ್ಸ್ ಆಗಿದ್ದಂತಹ ಚಾರ್ಟೆಡ್ ಅಕೌಂಟ್ಗಳಿಂದ ಇವಳು ಮಾಹಿತಿಯನ್ನು ಪಡ್ಕೊಂಡು ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ಲಂತೆ. ಸೊ ಹಾಗಾಗಿ ಈ ಒಂದು ಪ್ರಕರಣದಿಂದ ತಿಳಿದು ಬರೋದೇನು ಅಂದರೆ, ಯಾರು ನಿಮಗೆ ಬೈ ಮೆಸೇಜ್ ಅಥವಾ ಕಾಲ್ ದುಡ್ಡನ್ನು ಟ್ರಾನ್ಸ್ಫರ್ ಮಾಡು ಅಂದರೆ ಅದೇ ವ್ಯಕ್ತಿನ ಅಂತ ನೀವು ಮೊದಲು ಖಚಿತಪಡಿಸ್ಕೋಬೇಕು. ಅವರು ಮಿಮಿಕ್ರಿ ಮಾಡ್ತಾ ಇರ್ಬೋದು, ಡಬ್ ಮಾಡ್ತಾ ಇರ್ಬೋದು ಅದೇ ವಾಯ್ಸ್ ಥರ, ಅಥವಾ ನಿಮ್ಮ ಫ್ರೆಂಡ್ದೇ ಯಾವುದೋ ಒಂದು ಮೊಬೈಲ್ ಎಲ್ಲೋ ಕಳ್ಕೊಂಡಿರ್ತಾನೆ, ಅದೇ ನಂಬರ್ನಿಂದ ಇವ್ನು ನಿನಗೆ ಮೆಸೇಜ್ ಹಾಕ್ಬೋದು, ಅಥವಾ ಯಾರ್ದೋ ಫೋನ್ ಹ್ಯಾಕ್ ಆಗಿ ನಿಮಗೆ ಮೆಸೇಜ್ ಬಂದಿರ್ಬೋದು. ಸೊ ಹೀಗೆಲ್ಲ ಆದಾಗ ಫಸ್ಟು ಅದೇ ಪರ್ಸನ್ನ ನಮಗೆ ದುಡ್ಡು ಕೇಳ್ತಾ ಇರೋದು ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿ. ಅದು ಹತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಹತ್ತು ಸಾವಿರ ಆಗಿರ್ಬೋದು, ಕೋಟಿ ಆಗಿರ್ಬೋದು, ಏನೇ ಆದ್ರೂ ಜಸ್ಟ್ ಒಂದು ಚಾಟಲ್ಲಿ, ಒಂದು ಕಾಲಲ್ಲಿ ಈ ಥರದ, ಆಮೇಲೆ ಅನ್ನೋನ್ ಅಕೌಂಟ್ ನಂಬರ್ಗಳಿಗೆ ಆಬ್ವಿಯಸ್ಲಿ ನಮ್ಮ ಫ್ರೆಂಡ್ಸ್ ಅಂದಮೇಲೆ ನಮ್ಮ ಹತ್ರ ಅವರ ಡೀಟೇಲ್ಸ್ ಇದ್ದೇ ಇರುತ್ತೆ, ಅಟ್ಲೀಸ್ಟ್ ಅವ್ರ ಫೋನ್ಪೇ ನಂಬರ್ ಇರುತ್ತೆ, ಅವ್ರ ಅಕೌಂಟ್ ಡೀಟೇಲ್ಸ್ ಇರ್ಬೋದು ನಮ್ಮ ಹತ್ರ. ಸೊ ಹೀಗೆ ಬೆ ಏನೋ ಒಂದಲ್ಲ ಒಂದು ಅವ್ರ ಅವ್ರ ಬಗ್ಗೆ ನಮಗೆ ಮಾಹಿತಿ ಇರುತ್ತೆ. ನಾವು ಕ್ರಾಸ್ ಚೆಕ್ ಮಾಡ್ದೇನೆ ಡೈರೆಕ್ಟಾಗಿ ಅವ್ನು ಯಾವುದೋ ಒಂದು ಅಕೌಂಟ್ ನಂಬರ್ ಕೊಡ್ತಾನೆ, ಅರ್ಜೆಂಟ್ ಇದೆ ಈ ನಂಬರ್ಗೆ ಹಾಕು ಅಂತ ಹೇಳ್ತಾನೆ, ಒಂದು ಮೆಸೇಜ್ ಹಾಕ್ತಾನೆ. ನೀವು ಕಾಲ್ ಮಾಡಿದ್ರೆ ಅವ್ನು ಪಿಕ್ ಮಾಡಲ್ಲ, ಇಲ್ಲ ಮಗ ನಾನು ಮಾಡ್ತೀನಿ ಅರ್ಜೆಂಟ್ ಇದೆ ನನಗೀಗ ಅಮೌಂಟ್ ಹಾಕಿ ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾನೆ. ಸೊ ಅವನ ಒಂದು ಅರ್ಜೆನ್ಸಿಯನ್ನು ನೀವು ಅರ್ಥ ಮಾಡಿಕೊಂಡು ಅಮೌಂಟ್ನ ಹಾಕ್ತೀರಾ, ಬಟ್ ಅದು ನೀವು ಹಾಕಿರೋ ಅಮೌಂಟು ಅದೇ ವ್ಯಕ್ತಿಗೆ ಹೋಗಿದೆ ಅನ್ನೋದು ಏನು ಗ್ಯಾರಂಟಿ? ಸೊ ಹಾಗಾಗಿ ಒಂದು ಯಾವ್ದಾದ್ರು ಒಂದು ಮನಿ ಟ್ರಾನ್ಸ್ಫರನ್ನು ಮಾಡಬೇಕು ಅಂದರೆ ಒಂದಲ್ಲ ಎರಡು ಸರಿ ದಯವಿಟ್ಟು ಕ್ರಾಸ್ ಚೆಕ್ ಮಾಡಿ. ಯಾರೋ ನಿಮ್ಮ ಬಾಸೇ ಹೇಳಿ, ನಿಮ್ಮ ಅಪ್ಪನೇ ಹೇಳಿ, ನಿಮ್ಮ ಅಮ್ಮನೇ ಹೇಳಿ, ಯಾರೇ ಹೇಳಿದ್ರು ಒಂದು ಕ್ರಾಸ್ ಚೆಕ್ ಮಾಡಿ ಆಮೇಲೆ ನಾವು ಅಮೌಂಟ್ ಟ್ರಾನ್ಸ್ಫರ್ ಮಾಡೋದು ತುಂಬ ಒಳ್ಳೆಯದು ಇವತ್ತಿನ ದಿನಗಳಲ್ಲಿ. ಸೊ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. Thank you.